ಎಲ್ರಿಗೂ ನಮಸ್ತೆ. ಬ್ಯಾಂಗ್ಳೂರಿಂದ ಊರಿಗೆ ಹೋಗ್ತಾ ಇದ್ದೀವಿ. ಊರಿಗೆ ಹೋಗ್ತಾ ಇರೋ ರೀಸನ್ ಏನು ಅಂದರೆ, ನಾವು ಗಾಡಿ ತಗೊಂಡು ಒಂದು ವರ್ಷ ಆಯಿತು. ನಾವು ಗಾಡಿ EMIನ 3 ಇಯರ್ಸ್ ಹಾಕಿಸ್ಕೊಂಡಿದ್ವಿ. ಬಟ್ 1 ಇಯರ್ಗೆ ಕ್ಲಿಯರ್ ಮಾಡಬೇಕು ಅಂತ ಅಂದ್ಬಿಟ್ಟು ಊರಿಗೆ ಹೋಗ್ತಾ ಇದ್ವಿ. ಡೀಸೆಲ್ ಎಲ್ಲ ಹಾಕಿಸ್ಕೊಂಡು ಊರ ಕಡೆ ಹೊರಟ್ವಿ. ಈ ಸಾಂಗ್ಗಳೆಲ್ಲ ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತಿ. ಈ ಸಾಂಗ್ಗಳೆಲ್ಲ ಇವಾಗ ಯಾರೂ ಕೇಳೋದೇ ಇಲ್ಲ ಅನಿಸುತ್ತೆ. ನಾವು ತುಂಬಾ ಹಳೆ ಸಾಂಗ್ಗಳನ್ನ ಕೇಳ್ತೀವಿ. ರೋಡಲ್ಲೇ ಈ ಅಂಗಡಿ ತುಂಬಾ ಪರಿಚಯ ನನ್ನ ಹಸ್ಬೆಂಡ್ಗೆ. ನಾವು ಯಾವಾಗಲೇ ಚನ್ನರಾಯಪಟ್ಟಣ ರೋಡಲ್ಲಿ ಹೋಗಬೇಕಾದ್ರೆ ಇಲ್ಲೇ ಟಿಫನ್ನ ಮುಗಿಸಿ ಹೋಗೋದು. ತುಂಬ ನ್ಯಾಚುರಲ್ ಆಗಿರುತ್ತೆ. ಅವರು ಅಂಗಡಿಯಲ್ಲಿ ಕೊಡೋ ಸಾಂಬಾರಿಗಿಂತ ಮನೇಲಿ ಮಾಡಿದ ಸಾಂಬಾರನ್ನೇ ಜಾಸ್ತಿ ನಮಗೆ ಕೊಡ್ತಾರೆ. ಚನ್ನರಾಯಪಟ್ಟಣ ರೀಚ್ ಆದ್ವಿ. ಊರ ಕಡೆ ಹೋಗಬೇಕಾದ್ರೆ ಈ ಥರ ಮರಗಳು ಸಿಕ್ಕಾಗ ಆಗೋ ಫೀಲೇ ಬೇರೆ ಥರ, ಏನೋ ಅಮೇಝಿಂಗ್ ಅನಿಸುತ್ತೆ. ಯಾಕೆ ಅಂತಂದರೆ ಬೆಂಗಳೂರಲ್ಲಿ ಅದೇ ಬಿಲ್ಡಿಂಗ್ಗಳನ್ನ ನೋಡಿ ನೋಡಿ ಮರಗಳನ್ನ ನೋಡಿದಾಗ ಆಗೋ ಖುಷಿನೇ ಬೇರೆ. ತಾತನ ಕರ್ಕೊಂಡು ಬ್ಯಾಂಕಿಗೆ ಬಂದ್ವಿ. ಸ್ವಲ್ಪ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡು ಫೈನಾನ್ಸ್ ಹತ್ರ ಹೋದ್ವಿ. ಮ್ಯಾನೇಜರ್ ನಾಳೆ ಬನ್ನಿ ಅಂದರು. ನನ್ನ ಹಸ್ಬೆಂಡ್ ಬಗ್ಗೆ ಈ ವಿಷಯದಲ್ಲಿ ಹೇಳಬೇಕಂತಂದರೆ ನನಗೆ ತುಂಬಾ ಪ್ರೌಡ್ ಇದೆ. ಏಕೆ ಅಂತ ಅಂದರೆ ಗಾಡಿ ತಗೊಂಡು ಒಂದು ವರ್ಷದಲ್ಲಿ ಎಷ್ಟು ಸ್ಟ್ರಗಲ್ ಪಟ್ಟಿದ್ದಾನೆ ಅಂತ ಅದು ನನಗೆ ಮಾತ್ರ ಗೊತ್ತು. ನನ್ನ ಹಸ್ಬೆಂಡು ನಾನು ನಂಬಿರೋದು ಇಷ್ಟೇ, ಕಷ್ಟಪಟ್ಟು ದುಡ್ದಿದ್ದ ದುಡ್ಡು ಮಾತ್ರ ಉಳ್ಕೊಳ್ಳೋದು ಅಂತ. ಅದು ಯಾವಾಗಲೂ ನಮ್ಮ ಮೈಂಡಲ್ಲಿ ಬರ್ತಾನೆ ಇರುತ್ತೆ. ನಾವು ಮಾತಾಡಬೇಕಾದ್ರೆ ಪ್ರತಿ ಮಾತಲ್ಲೂ ಅದೇ ಟಾಪಿಕ್ ಬರುತ್ತೆ. ತಲೆ ಹೊಡಿಬಾರ್ದು, ತಲೆ ಹಿಡಿಬಾರ್ದು, ನಿಯತ್ತಾಗಿ ದುಡ್ಡು ಸಂಪಾದನೆ ಮಾಡಿದ್ರೆ ಮಾತ್ರನೇ ನಮ್ಮ ಹತ್ರ ಉಳ್ಕೊಳ್ಳೋದು ಅಂತ. ಸೊ ಹೇಳ್ಕೊಬೇಕಂತ ಅನ್ನಿಸ್ತು, ಹೇಳ್ಕೊಂಡೆ. ಅದಾದಮೇಲೆ ನನ್ನ ಹಸ್ಬೆಂಡ್ ಮನೆಗೆ ಬಂದ್ವಿ. ಎಲ್ಲರೂ ಪಾಪನ ಜೊತೆ ಆಟ ಆಡ್ತಾ ಕೂತಿದ್ರು. ನೈಟ್ ಎಷ್ಟು ಬೇಗ ಆಯಿತು ಅನ್ನೋದೇ ಗೊತ್ತಿಲ್ಲ. ಮೂಲೆ ಹೋಗಿ ಅಪ್ಪಾಜಿ ಕರ್ಕೊಂಡು ಬಂದ್ವಿ. ಅಜ್ಜಿನ ಅಮ್ಮ ನೋಡ್ಕೊತಿತ್ತು, ಹಾಗಾಗಿ ಅಮ್ಮ ಬರೋಕ್ಕಾಗಲಿಲ್ಲ. ಅದಾದಮೇಲೆ ಬೆಳಿಗ್ಗೆಗೆ ನಮ್ಮ ದೊಡ್ಡ ಮಾವ ಅವ್ರ ಮನೆ ಹತ್ರ ಕೂತ್ಕೊಂಡು ನನ್ನ ಹಸ್ಬೆಂಡು ಮಾತಾಡ್ತಾ ಕೂತಿದ್ರು ಪಾಪನ ಜೊತೆ. ನಮ್ಮ ದೊಡ್ಡತ್ತೆ ದೊಡ್ಡ ಮಾವನ ಕೂರಿಸ್ಕೊಂಡು ನಾನು ಹಾಗೆ ವೀಡಿಯೋ ಮಾಡ್ಕೊತಿದ್ದೆ. ನಮ್ಮ ಅತ್ತೆ ಜೊತೆ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ನಮ್ಮ ತಾತ ಎದ್ಬಿಟ್ಟು ಆರಾಮಾಗಿ ನನ್ನ ಹಸ್ಬೆಂಡು ಮಾತಾಡ್ತಿರೋದನ್ನ ನೋಡ್ತಾ ಕೂತಿತ್ತು. ಅಜ್ಜಿ ಮುಖ ಎಲ್ಲರೂ ತೊಳ್ಕೊಳ್ಳಿ ಅಂತ ಬಿಸಿನೀರು ಕಾಯೋಕ್ಕೆ ಒಲೆಗೆ ಉರಿ ಹಾಕಿತ್ತು. ಟಿಫನ್ ಎಲ್ಲ ಮುಗಿಸಿ ಹೊರಟ್ವಿ. ಅಪ್ಪನ ಮನೆ ಹತ್ರ ಬಿಡೋಣ ಅಂತ. ಅಷ್ಟರಲ್ಲಿ ಅವ್ರ ಅತ್ತೆ ಮನೆ ಹತ್ರನೇ ನಿಲ್ಲಿಸಿದ್ವಿ. ವ್ಯೂ ಚೆನ್ನಾಗಿತ್ತು. ಮತ್ತು ಮನೆ ಕಟ್ಟಿಸ್ತಾ ಇದ್ದರು ನನ್ನ ಹಸ್ಬೆಂಡ್ ಅವ್ರ ಅತ್ತೆ ಮಗ. ಅದನ್ನು ನೋಡ್ತಾ ಹಾಗೆ ಬರ್ತಾಯಿದ್ವಿ. ಲಕ್ಕೂರು ಫಾರೆಸ್ಟ್ ಹತ್ರ ನವಿಲು ಕಾಣಿಸ್ತು, ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಹೊಳೆನೂ ತುಂಬಿತ್ತು, ರಾಮನಾಥಪುರ ಕಾವೇರಿ ಹೊಳೆ. ಅದನ್ನು ಹಾಗೆ ಕ್ಯಾಪ್ಚರ್ ಮಾಡಿಕೊಂಡು ಚನ್ನರಾಯಪಟ್ಟಣ ಕಡೆ ಬಂದ್ವಿ. ಅಪ್ಪಾಜಿ ಎಲ್ಲ ಮನೆಗೆ ಬಿಟ್ಟು, ಅಜ್ಜಿನೂ ಊರಿಗೆ ಬಿಟ್ಬಿಟ್ಟು ಬಂದ್ವಿ. ಲೋನೆಲ್ಲ ಕ್ಲಿಯರ್ ಆಯಿತು ಅನ್ನೋದು ಮನಸ್ಸಲ್ಲಿ ಒಂಥರ ಸಮಾಧಾನ ಆಯಿತು. ಅದಾದಮೇಲೆ ಬೆಂಗಳೂರು ಕಡೆ, ಬೆಂಗಳೂರಿಗೆ ರೀಚ್ ಆದ್ವಿ. ಇಷ್ಟಿತ್ತು ಊರಿಗೆ ಹೋಗಿ ಬರೋ ಅಷ್ಟರಲ್ಲಿ. Thank you.